ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತೊಂದು ಡಿಫ್ರೆಂಟಾಗಿ ನಾನು ಬದನೆಕಾಯ್ದು ಬಿರಿಯಾನಿ ಮಾಡಿ ತೋರಿಸ್ತೀನಿ, ಬನ್ನಿ. ನೀವು ಮೊಟ್ಟೆ, ಚಿಕನ್, ಎಗ್ ಎಲ್ಲ ಬಿರಿಯಾನಿ ಮಾಡಿ ತಿಂದಿದ್ದೀರಾ. ಬದನೆಕಾಯಿ ಬಿರಿಯಾನಿ ಒಂದು ಸತಿ ಸೂಪರಾಗಿರುತ್ತೆ, ಮಾಡಿ ನೋಡಿ. ಬದನೆಕಾಯಿ ಬಿರಿಯಾನಿಗೆ ಏನು ಬೇಕಂತ ಹೇಳ್ತೀನಿ. ಮೂರು ಬದನೆಕಾಯಿ, ಒಂದು ಟೊಮೊಟೊ, ಒಂದು ಈರುಳ್ಳಿ, ಒಂದು ಇಂಚಟ್ಟು ಶುಂಠಿ, ಒಂದು ನಾಲ್ಕರಿಂದ ಐದು ಪಳಗೆ ಬೆಳ್ಳುಳ್ಳಿ, ಪುದೀನ, ಲಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ಒಂದು ಹತ್ತು ಮೆಣಸಿನ್ಕಾಯಿ, ನಾಲ್ಕು ಲವಂಗ, ಒಂದು ಏಲಕ್ಕಿ, ಒಂಚೂರು ಚಕ್ಕೆ. ಇದೆಲ್ಲ ಹೇಗೆ ಮಾಡೋದಂತೆ ತೋರಿಸ್ತೀನಿ ಬನ್ನಿ. ನೋಡಿ, ಒಂದು ಚಿಕ್ಕ ಜಾರ್ ತೊಗೋಬೇಕು. ಒಂದು ಈರುಳ್ಳಿ ಒಳಗೆ ಅರ್ಧ ಈರುಳ್ಳಿ ರುಬ್ಬಕ್ಕೆ ಹಾಕ್ಕೋಬೇಕು. ಇವಾಗ ಹಸಿಮೆಣ್ಸಿನ್ಕಾಯಿ ಎಲ್ಲ ನಾನು ತೊಳೆದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಇವೆಲ್ಲ ಇದಕ್ಕೆ ಹಾಕೊಂಡ್ಬಿಟ್ಟು ನಾವು ಚೆನ್ನಾಗಿ ಸ್ವಲ್ಪ ತರ್ತರಿಯಾಗಿ ರುಬ್ಕೋಬೇಕು. ತುಂಬ ಪೇಸ್ಟ್ ಮಾಡೋಕ್ಕೆ ಹೋಗಬೇಡಿ ಜಾಸ್ತಿ, ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಳಿ. ತರ್ತರಿಯಾಗಿ ರುಬ್ಬಿದರೆ ಬಿರಿಯಾನಿ ಸೂಪರಾಗಿರುತ್ತೆ, ಬದನೆಕಾಯಿ ಬಿರಿಯಾನಿ. ಒಂದು ಸತಿ ನೀವು ಚಕ್ಕೆ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲನೂ ನಾನು ಪೇಸ್ಟ್ ಮಾಡ್ಕೊಂಡು ಹಾಕ್ಕೊಂಡು ರುಬ್ಕೊಂಬರ್ತೀನಿ ಬನ್ನಿ. ನೋಡಿ, ಈ ಥರ ನಾವು ಪೇಸ್ಟ್ ಮಾಡ್ಕೋಬೇಕು. ತುಂಬ ನುಣ್ಣಗೆ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಸ್ವಲ್ಪ ತರಿತರಿಯಾಗಿ ಇರಬೇಕು. ಬದನೆಕಾಯಿ ನೋಡಿ ತುಂಬ ಚಿಕ್ಕ ಚಿಕ್ಕ ಆದರೆ ತುಂಬ ತುಂಬ ಮಾಡ್ಕೊಳ್ಳಿ. ಈ ಸ್ವಲ್ಪ ದಪ್ಪ ಇರೋದಕ್ಕೆ ನಾನು ಹುಳ ಗಿಳ ಇರ್ತಾವಂತ ನಾನು ಹಿಂಗೆ ಎರಡೆರಡು ಪೀಸು ಈ ಥರ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ನಾನು ಹೇಗೆ ಮಾಡೋದಂತ ನಿಮಗೆ ನಾನು ತೋರಿಸ್ತೀನಿ ಬನ್ನಿ. ನಾನು ಸಣ್ಣ ಕುಕ್ಕರ್ ಇಟ್ಕೊಂಡಿದ್ದೀನಿ. ಒಂದು ಗ್ಲಾಸ್ ಅಕ್ಕಿಗೆ ನಾನು ಮಾಡ್ತಾಯಿರೋದು. ಇವಾಗ ಒಂದು ಎರಡರಿಂದ ಮೂರು ಸ್ಪೂನು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಏನು ಬಿರಿಯಾನಿಗೆ ಒಂಚೂರು ಜಾಸ್ತಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನಾನು ಅರ್ಧ ಈರುಳ್ಳಿ ರುಬ್ಬಕ್ಕೆ ಹಾಕಿದ್ದೆ, ಇನ್ನು ಅರ್ಧ ಈರುಳ್ಳಿ ಇದಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಿಂಗೆ ಫ್ರೈ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ಸ್ವಲ್ಪ ಪಲಾವ್ ಸಾಮಾನು ಇರುತ್ತಲ್ವ, ಜೀರಿಗೆ, ಆಮೇಲೆ ಸೋಪು ಎಲ್ಲ, ಪಲಾವ್ ಎಲೆ, ಕಸೂರಿ ಮೇಥಿ ಎಲ್ಲ ಇರೋದು ಎಲ್ಲ ಮಿಕ್ಸ್ ಪೌಡ್ರು ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ಈ ಮಿಕ್ಸ್ ಪೌಡ್ರ್ ಹಾಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನಾನು ಮನೇಲಿದೆ ಅಂತ ನಾನು ಹಾಕ್ತಾಯಿದ್ದೀನಿ. ಇಲ್ಲ ಅಂದರೆ ನಾನು ಏನೇನು ಮಸಾಲೆ ಹಾಕಿ ರುಬ್ಬಿದ್ದೀನಿ ಆ ಮಸಾಲೆ ಹಾಕಿದರೆ ಸಾಕು, ತುಂಬ ಚೆನ್ನಾಗಾಗುತ್ತೆ, ಸೂಪರಾಗಿ ಇರುತ್ತೆ. ಒಂದು ಸತಿ ನೀವು ಬದನೆಕಾಯಿ ಬಿರಿಯಾನಿ ಮಾಡಿ ನೋಡಿ. ನೋಡಿ, ಇವಾಗ ಎಣ್ಣೆಯಲ್ಲಿ ಈರುಳ್ಳಿ ಫ್ರೈ ಆಗಿದೆ. ಇವಾಗ ರುಬ್ಬಿರೋದು ಮಸಾಲೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದು ಮಸಾಲೆ ಒಂದು ಒಂದೇ ಒಂದು ನಿಮಿಷ ಇದು ಎಣ್ಣೆಯಲ್ಲಿ ಫ್ರೈ ಆಗಲಿ. ಅಷ್ಟೊತ್ತಿಗೆ ನಾವು ಅಕ್ಕಿ ತೊಳ್ಕೊಂಬರೋಣ ಬನ್ನಿ. ನೋಡಿ, ಇವಾಗ ಒಂದು ನಿಮಿಷ ಆಗಿದೆ. ಇವಾಗ ನಾನು ಬದನೆಕಾಯಿ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಬದನೆಕಾಯಿನೂ ಸ್ವಲ್ಪ ಫಸ್ಟೇ ಹಾಕಿದರೆ ತುಂಬ ನುಣ್ಣಗಾಗ್ಬಿಡುತ್ತೆ. ಅದಕ್ಕೆ ಒಂದು ನಿಮಿಷ ಅದು ಮಸಾಲೆ ಬೆಂದ ನಂತರ ಇದನ್ನೂ ಒಂದು ನಿಮಿಷ ಹಾಕಿ ನಾವು ಅಕ್ಕಿ ತೊಳೆದ್ರಾಗ ಇದು ಸರಿ ಹೋಗುತ್ತೆ. ಇವಾಗ ನಾನು ಜಾರ್ ತೊಳೆದು ಸ್ವಲ್ಪ ನೀರು ಹಾಕ್ತೀನಿ. ಅಕ್ಕಿ ಅಳತೆಗೆ ನಾನು ಆಮೇಲೆ ನೀರು ಹಾಕ್ಕೊತೀನಿ.
ಇವಾಗ ಇದಕ್ಕೆ ಸ್ವಲ್ಪ ಧನಿಯಾ ಪೌಡ್ರು ಒಂದು ಸ್ಪೂನ್ ಆಗಷ್ಟು, ಒಂದು ಸ್ಪೂನ್ ಆಗಷ್ಟು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇವಾಗೆಲ್ಲ ಮಿಕ್ಸ್ ಮಾಡಿ ಒಂದೇ ಒಂದು ನಿಮಿಷ ಬಿಟ್ಟರೆ ಇದು ಸಖತ್ತಾಗಿ ಚೆನ್ನಾಗಿರುತ್ತೆ. ಎಣ್ಣೆಲಿ ಸ್ವಲ್ಪ ಫ್ರೈ ಆಗಿರುತ್ತೆ. ಅಷ್ಟೊತ್ತಿಗೆ ನಾನು ಇದಕ್ಕೆ ಅಕ್ಕಿ ಹಾಕೋಣ. ಇವಾಗ ನಾನು ಅಕ್ಕಿ ತೊಳ್ಕೊಂಬಂದಿದ್ದೀನಿ. ಅಕ್ಕಿ ತೊಳೆದ್ಬಿಟ್ಟು ಇದರಲ್ಲಿ ಹಾಕ್ತಾಯಿದ್ದೀನಿ. ಒಂದೆರಡು ಸತಿ ಅಕ್ಕಿ ತೊಳೆದಿರೋದಾಗಿದೆ ನೋಡಿ. ಈ ಗ್ಲಾಸ್ಲೇ ನಾನು ಒಂದು ಗ್ಲಾಸ್ ಅಕ್ಕಿ ಹಾಕ್ಕೊಂಡಿರೋದು. ಇದರಲ್ಲಿ ಇವಾಗ ಎರಡು ಗ್ಲಾಸ್ ನೀರು ಹಾಕ್ತೀನಿ. ಈ ಬಿರಿಯಾನಿ ಒಂದು ಸತಿ ಮಾಡಿ ನೋಡಿ, ನಿಮಗೆ ಹೇಗೆ ಗೊತ್ತಾಗುತ್ತೆ. ನಾನ್ ವೆಜ್ ಎಲ್ಲ ತಿನ್ನೋರಿಗೆ ಚಿಕನ್ ಮಟನ್ ಬಿರಿಯಾನಿ ಮಾಡ್ತಾನೆ, ವೆಜ್ ತಿನ್ನೋರಿಗೆ ಈ ಥರ ಬದನೆಕಾಯಿ ಬಿರಿಯಾನಿ ಮಾಡ್ಕೊತೀನಿ, ಸೂಪರಾಗಿರುತ್ತೆ ನೋಡಿ. ಇವಾಗ ನಾನು ಎರಡು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಎರಡು ಗ್ಲಾಸ್ ನೀರು ಹಾಕಿದ್ದಾಯಿತು. ಇವಾಗ ನಾನು ಇದನ್ನ ಮುಚ್ಚಳ ಮುಚ್ತೀನಿ ನೋಡಿ. ಇವಾಗ ಲಾಸ್ಟ್ಗೆ ನಾನು ಅರ್ಧ ಹೋಳು ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ಹಾಕಿದ್ರೇ ಸೂಪರಾಗಿರೋದು. ಅರ್ಧ ಹೋಳು ಒಂದು ಹಾಕಕ್ಕೆ ಹೋಗ್ಬೇಡಿ, ಒಂದು ಗ್ಲಾಸ್ ಅಕ್ಕಿಗೆ ಅರ್ಧ ಹೋಳು ನಿಂಬೆಹಣ್ಣು ಹಾಕಿ ಈ ಥರ ಮಿಕ್ಸ್ ಮಾಡಿಬಿಟ್ಟು ಇವಾಗ ನೀವು ಮುಚ್ಚಳ ಮುಚ್ಚೋಣ. ಮುಚ್ಚಳ ಮುಚ್ಚಿ ಎರಡು ಸೀಟಿ ಆದ ನಂತರ ಯಾಕೆ ಇವಾಗ ಎರಡು ಸೀಟಿ ಆಗೋವರೆಗೂ ನಾವು ಬಿಡೋಣ. ಇವಾಗ ಆರಿದೆ. ನಾನು ಕುಕ್ಕರ್ ಓಪನ್ ಮಾಡಿ ಬದನೆಕಾಯಿ ಬಿರಿಯಾನಿ ನಿಮಗೆ ತೋರಿಸ್ತೇನೆ ನೋಡಿ ಹೇಗಾಗಿದೆ ಅಂತ ನೀವೇ ನೋಡಿ. ಸೂಪರಾಗಿದೆ, ಚಿಕನ್ ಥರ ಕಾಣಿಸ್ತಾ ಇದೆ. ಇದೊಂಥರ ಡಿಫ್ರೆಂಟಾಗಿ ಬಿರಿಯಾನಿ. ನಾನಿವಾಗ ತಟ್ಟೆಗೆ ಸರ್ವ್ ಮಾಡಿ ತೋರಿಸ್ತೀನಿ ಬನ್ನಿ. ನೋಡಿ, ಈಗ ಸ್ವಲ್ಪ ಆರಿದೆ ಇದು. ನಾನು ಇವಾಗ ಬಿರಿಯಾನಿ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಬದನೆಕಾಯಿ ಬಿರಿಯಾನಿ ರೆಡಿಯಾಗಿದೆ. ಈ ಥರ ನಾವು ಪೀಸ್ ಥರ ಈ ಥರ ಮುರ್ಕೊಂಬಿಟ್ಟು ಬದನೆಕಾಯಿ ಬಿರಿಯಾನಿ ತಿಂದರೆ ಸೂಪರಾಗಿರುತ್ತೆ ನೋಡಿ. ಈ ಥರ ನೀವು ಬದನೆಕಾಯಿ ಬಿರಿಯಾನಿ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ಈ ಬದನೆಕಾಯಿ ಬಿರಿಯಾನಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.